ನಮಸ್ಕಾರ ಗುರು, ನೀವು ನೋಡ್ತಿದ್ರೆ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ಅವರು ಪ್ಲೇ ಆಫ್ಗೆ ಹೋಗ್ತಾರಾ, ಯಾವ ರೀತಿ ಹೋಗ್ತಾರೆ, ಹೋದರೆ ಏನು ದಾಖಲೆ ಆಗುತ್ತೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls two thousand twenty three twenty four P K ಎಲ್ನಲ್ಲಿ ಅಷ್ಟೊಂದು ಚೆನ್ನಾಗಿ ಆಡ್ತಾರೆ ಅಂತ ಹೇಳಬೇಕು. ಪಿ ಕೆ ಸೀಸನ್ ಟೆನ್ನಲ್ಲಿ ನಾವು bengaluru bulls play ಆಫ್ಗೆ ಹೋಗೋ ಹಾದಿ ಇರೋದು ಒಂದೇ ದಾರಿ ಅಂತ ಹೇಳಬೇಕು. ಇನ್ನು ಉಳಿದಿರೋ ಮೂರು ಪಂದ್ಯವನ್ನು ಗೆಲ್ಲಬೇಕು ನಾವು bengaluru bulls ಅಂತ ಹೇಳಬೇಕು. ಗೆಲ್ತು ಅಂದರೆ ಮಾತ್ರ ಪ್ಲೇ ಆಫ್ಗೆ ಹೋಗ್ತಾರೆ ಅಂತ ಹೇಳಬೇಕು. ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ಅಂತ ಹೇಳಬೇಕು. ಗೆದ್ದರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ ಅಂತ ಹೇಳ್ಬೇಕು. ಈಗ ಪಾಯಿಂಟ್ಸ್ ಟೇಬಲಲ್ಲಿ ಎಷ್ಟನೇ ಸ್ಥಾನದಲ್ಲಿ ಇದ್ದಾರಪ್ಪ ಅಂದರೆ bengaluru bulls ಏಳನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಬೇಕು. ಗೆದ್ದು ಅಂತಂದರೆ ಮೂರು ಮೂರು ಪಂದ್ಯ ಗೆಲ್ತು ಅಂತಂದರೆ ಆರನೇ ಸ್ಥಾನದಲ್ಲೋ ಐದನೇ ಸ್ಥಾನದಲ್ಲೋ ಮುಗಿಸ್ತಾರೆ bengaluru bulls ಅಂತ ಹೇಳಬೇಕು. ಇನ್ನು ಎಷ್ಟು ಎದುರಿಸೋದು ಯಾರನ್ನಪ್ಪ ಅಂತ bengaluru bulls Gujarati Giants ಅಂತ ಹೇಳಬೇಕು, ಐದನೇ ಸ್ಥಾನದಲ್ಲಿದೆ. ಆ ನಂತರ Dabang Delhi ಎದುರಿಸ್ತಾರೆ ಅಂತ ಹೇಳಬೇಕು, ಅದು ಕೂಡ ಮೂರನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಆಮೇಲೆ ಆರನೇ ಸ್ಥಾನದಲ್ಲಿರೋ Haryana steelers ನ ಎದುರಿಸ್ತಾರೆ ಅಂತ ಹೇಳಬೇಕು ನಮ್ಮ bengaluru bulls. ಇವರು ಮೂರಕ್ಕೆ ಮೂರು ಪಂದ್ಯ ಗೆಲ್ತು ಅಂತ ನಮ್ಮ bengaluru bulls ಟಾಪ್ ಸಿಕ್ಸ್ಗೆ ಹೋಗ್ತಾರೆ ಅಂತ ಹೇಳಬೇಕು. ಇನ್ನು ಮೂರು ಪಂದ್ಯಗಳು ಕೂಡ ಟಾಪ್ ಸಿಕ್ಸಲ್ಲಿ ಇರೋ ಪಂದ್ಯಗಳೇ ಅಂತ ಹೇಳಬೇಕು. ಅವ್ರಿಂದ ಗೆಲ್ತು ಅಂತಾರೆ ಅಲ್ಲಿರೋ ಒಂದು ತಂಡವನ್ನು ಕೆಳಗೆ ಹಾಕ್ತಾರೆ ನಮ್ಮ bengaluru bulls ಅಂತ ಹೇಳಬೇಕು. ನಮ್ಮ bengaluru bulls ಗೆದ್ರೆ ಏನಪ್ಪ ದಾಖಲೆ ಮಾಡುತ್ತೆ ಪ್ಲೇ ಆಫ್ಗೆ ಹೋಗ್ತು ಅಂತಾರೆ ಗುರು. ಪಿ ಕೆ ಎಲ್ ಇತಿಹಾಸದಲ್ಲಿ ಯಾವ ಕೂಡ ಸತತ ನಾಲ್ಕು ಪಂದ್ಯ ಸೋತಿ ಅಂದರೆ ಪಿ ಕೆ ಎಲ್ ಸೀಸನ್ ಸ್ಟಾರ್ಟಿಂಗಲ್ಲಿ ನಾಲ್ಕು ಪಂದ್ಯ ಕಂಟಿನ್ಯೂಸ್ ಸೋತಿ ಯಾವ ತಂಡ ಕೂಡ ಇದುವರೆಗೂ ಪ್ಲೇ ಆಫ್ಗೆ ಹೋಗಿಲ್ಲ ಅಂತ ಹೇಳಬೇಕು. ನಮ್ಮ bengaluru bulls ಹೋಯ್ತು ಅಂತಾರೆ ಕ್ವಾಲಿಫೈ ಆಗ್ತು ಅಂತಾನೆ ಒಂದು ಇತಿಹಾಸ ನಿರ್ಮಿಸುತ್ತೆ ನಮ್ಮ ಗೂಳಿಗಳು ಅಂತ ಹೇಳಬೇಕು. ಇತಿಹಾಸ ನಿರ್ಮಿಸುತ್ತೆ ನಮ್ಮ ಗೂಳಿಗಳು ನಂಬರ್ ಒನ್ ಅಂತ ಹೇಳಬೇಕು. ನೋಡೋಣ ಗುರು, ಹೋಗ್ತಾರಾ ಇಲ್ವಾ ಅಂತ. bengaluru bulls ಹೋಗೋದು ಬಹುತೇಕ ಡೌಟು ಅಂತ ಅನಿಸುತ್ತೆ ಪ್ಲೇ ಆಫ್ಗೆ. ಯಾಕಂದರೆ ಕಷ್ಟ ಆಗುತ್ತೆ, ಒಂದು ಪಂದ್ಯ ಸೋಲ್ದಂಗೆ ಆಡಬೇಕು, ಇನ್ನು ಮೂರು ಪಂದ್ಯ ಅಂತ ಹೇಳ್ಬೇಕು. bengaluru bulls ಇದ್ರೂ ಕೂಡ ಒಂದು ಬ್ಯಾಕ್ ಟು ಬ್ಯಾಕ್ ಗೆದ್ದೇ ಇಲ್ಲ ಅಂತ ಹೇಳ್ಬೇಕು. ಟೈ ಮಾಡ್ಕೊಂಡಿದ್ರೆ ಅಷ್ಟೇ, ಗೆದ್ದಿಲ್ಲ ಅಂತ ಹೇಳ್ಬೇಕು. ನೋಡೋಣ ಗುರು, ಕಾದಿ ಸಿಗೋಣ. ಬಾಬಾ ನಮಸ್ಕಾರ, ಜೈ bengaluru bulls ಗುರು. ಆದ್ರೂ ಈ ಸಲ ಕಪ್ ನಮ್ದೇನೆ.